Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು egg rice ನಾನು ಯಾವ ಥರ ಮಾಡ್ತೀನಿ, ಏನು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ. ಸಿಂಪಲ್ಲಾಗಿ ಇಲ್ಲಿ ಬಂದ್ಬಿಟ್ಟು ಮೊದಲು ಒಂದು ಬಾಣಲೆ ಇಟ್ಕೊಂಡು ಅದರಲ್ಲಿ ಒಂದು ತ್ರೀ ಸ್ಪೂನ್ಸ್ ಅಷ್ಟು ಆಯಿಲ್ನ ಹಾಕ್ಕೊಂಡು ಮೊದಲು ಬಂದ್ಬಿಟ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಚಕ್ಕೆ ಒಂದು, ಲವಂಗ ಎರಡು, ಮತ್ತು ಬಿರಿಯಾನಿ ಎಲೆ ಅದನ್ನು ಹಾಕ್ಕೋಬೋದು. ಅದೆಲ್ಲನೂ ಫ್ರೈ ಆಗಿದ್ದಾದಮೇಲೆ ಇಲ್ಲಿ ಬಂದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿನೂ ಸೇರಿಸ್ತಾ ಇದ್ದೀನಿ. ಅದನ್ನು ಅಷ್ಟೇ ಸ್ವಲ್ಪ ಕಲರು ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದು ಆಗಿದ್ದಾದಮೇಲೆ ನಾವು ಹಸಿರು ಅಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಬೀನ್ಸ್ ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಿದ್ದ ಆದಮೇಲೆ ನಾವು ಮೊದಲೇ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಟೊಮೊಟೊನೂ ಸೇರಿಸ್ತಾ ಇದ್ದೀನಿ. ಇದೂ ಅಷ್ಟೇ, ಅದು ಟೊಮೊಟೊ ಸ್ವಲ್ಪ ಮೆತ್ತಗೆ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಈ ಥರ ಸಿಂಪಲ್ಲಾಗಿ ಮಾಡಿ, ಸಿಂಪಲ್ಲಾಗಿರುತ್ತೆ, ಹಾಗೆ ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ. ಮಕ್ಕಳಿಗೆ ಈ ಥರ ತರಕಾರಿ ಎಲ್ಲ ಥರದ ತರಕಾರಿನೂ ಹಾಕಿರ್ತೀವಿ. ಇನ್ನು ನಾರ್ಮಲಾಗಿ ಸಾಂಬಾರು ಮಾಡಿದ್ರೆ ಅವರು ತಿನ್ನೋದಿಲ್ಲ. ಈ ಥರ ಎಲ್ಲನೂ ರೈಸ್ಗಳಲ್ಲೇ ಹಾಕಿ ಕೊಟ್ಟರೆ ತಿಂತಾರೆ ಇಷ್ಟಪಟ್ಟು. ಒಂದ್ಸಲ ಟ್ರೈ ಮಾಡಿ ನೋಡಿ. ಟೊಮಾಟೊ ಬೇಯಲಿ ಅಂತ ಹೇಳ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಅವು ಅದನ್ನು ಸ್ವಲ್ಪ ಕಲಿಸ್ಕೊಂಡಿದ್ದಾದಮೇಲೆ ಇವಾಗ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಈ ನಡುವೆ ಎಲ್ಲ ಫ್ರೈಡ್ ರೈಸಸ್ಸೇ ಜಾಸ್ತಿ ಮಾಡ್ತಾಯಿದ್ದೀನಿ, ಯಾಕಂದರೆ ಇಬ್ಬರೂ ಇಷ್ಟಪಟ್ಟು ತಿಂತಾರೆ. ಫ್ರೈಡ್ ರೈಸಲ್ಲಿ ಬೇರೆ ಬೇರೆ ಥರದ್ದು ವೆಜ್ ಫ್ರೈಡ್ ರೈಸು, ಹಾಗೆ ಪಾಲಕ್ ಸಾರಿ ಪನ್ನೀರ್ ಫ್ರೈಡ್ ರೈಸು, ಮತ್ತು ಈ ಥರ ಎಗ್ ಫ್ರೈಡ್ ರೈಸ್ ಈ ಥರ ಎಲ್ಲನೂ ಮಾಡಿ ಕೊಡ್ತಾಯಿದ್ದೀನಲ್ವ, ಆ ಥರ. ಮತ್ತು ನಾವು ಕ್ಯಾಪ್ಸಿಕಮ್ಮು ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ನೀರು ಇಳಿದ ಮೇಲೆ ಹಿಂದೆಯೇ ನಾನು ಟೇಸ್ಟಿ ಸಾಲ್ಟನ್ನು ಹಾಕ್ಕೊತೀನಿ. ಟೇಸ್ಟಿ ಸಾಲ್ಟು ಇವಾಗ ನೀರು ಇಳಿದಿರತ್ತಲ್ವ, ಅದರಲ್ಲಿ ಕರಗತ್ತೆ ಇವಾಗ ಹಾಕೋದ್ರಿಂದ. ಅದಕ್ಕೋಸ್ಕರ ನಾವು ಮೊದಲೇ ಎಣ್ಣೆಗೇ ಹಾಕ್ಬಿಟ್ರೆ ಅದು ಸಿಡಿತಾ ಸೈಡಿಗೆ ಬಂದು ಕಚ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಇನ್ನು ಅದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಕ್ಯಾಬೇಜು ಅಂದರೆ ಎಲೆಕೋಸು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಅದನ್ನು ಸೇರಿಸ್ತಾ ಇದ್ದೀನಿ. ಅದನ್ನು ಸ್ವಲ್ಪನೇ ಫ್ರೈ ಆದರೆ ಸಾಕು. ಅದು ಕ ಒಂದು ಅರ್ಧ ಕುಕ್ಕಾದರೆ ಸಾಕು. ಕ್ಯಾಪ್ಸಿಕಮ್ಮು ಬಾಯಿಗೆ ಹಾಫ್ ಬಾಯ್ಲ್ ಥರ ಬಾಯಿಗೆ ಸಿಗ್ತಾ ಇರಬೇಕು. ಅದು ಹಾಕಿದ್ದಾದಮೇಲೆ ಗರಂ ಮಸಾಲಾನು ಸೇರಿಸ್ಕೊಂಡು ಅದು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಈ ಥರ ಫ್ರೈ ಮಾಡಿಕೊಂಡು ಅದನ್ನು ಒಂದು ಕಡೆಗೆ ತಗೊಂಡು ಇವಾಗ ನಾವು ಮೊಟ್ಟೆ ಎಷ್ಟು ಹಾಕ್ತೀವಿ ಅಷ್ಟನ್ನು ಒಂದು ಕಡೆಯಲ್ಲಿ ಅದೇ ಬಾಣಲೆಯಲ್ಲೇ ಒಂದು ಕಡೆಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇದು ನಾನು ಹಾಫು ಮಿಕ್ಸ್ ಅಂದರೆ ಹಾಫ್ ಬಾಯ್ಲ್ ಆಗೋ ಥರ ಮಾಡ್ಕೊತೀನಿ. ಹಾಫ್ ಬಾಯ್ಲ್ ಆಗಿದ್ಮೇಲೆ ಅದರಲ್ಲೇ ರೈಸು ನಾವು ಮೊದಲೇ ಮಾಡಿ ಇಟ್ಕೊಂಡಿದ್ದಂಥ ಅನ್ನನ ಮಿಕ್ಸ್ ಮಾ ಹಾಕಿ ಮಿಕ್ಸ್ ಮಾಡಿದ್ರೆ ನಮಗೆ ಟೇಸ್ಟಿ ಟೇಸ್ಟಿ ಫ್ರೈಡ್ ರೈಸ್ ಅಂದರೆ ಎಗ್ ಫ್ರೈಡ್ ರೈಸು ನಮಗೆ ರೆಡಿ ಆಗುತ್ತೆ. ಒಂದ್ಸಲ ಈ ಥರ ಟ್ರೈ ಮಾಡಿ. ನಾನು ಇದೇ ಥರನೇ ಮಾಡೋವಂಥದ್ದು.
ರೈಸ್, ಫ್ರೈಡ್ ರೈಸ್ಗಳು ಈ ಥರ ಎಲ್ಲನೂ ಚೆನ್ನಾಗಿರ್ತವೆ, ಟೇಸ್ಟಿಯಾಗಿರ್ತವೆ. ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ಹಾಗೆ ಅವರು ಕ್ಲಾಸುಗಳಲ್ಲೂ ನನ್ನ ಇದು ರೆಸಿಪಿ ಅಂದರೆ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ನೋಡಿ ಮೊದಲೇ ಮಾಡಿ ಇಟ್ಕೊಂಡಿದ್ದಂಥ ರೈಸ್ ರೈಸನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಮತ್ತು ಉಳಿದಿದ್ದಂಥ ಕ್ಯಾರೆಟು ಕೊತ್ತಂಬರಿ ಅದನ್ನು ಫೈನಲಾಗಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ, ಇನ್ನೂ ಸ್ಟವ್ ಆಫ್ ಮಾಡಿಲ್ಲ, ಮಿಕ್ಸ್ ಮಾಡಿಕೊಂಡು ಮತ್ತೆ ಸ್ಟವ್ ಆಫ್ ಮಾಡಿದ್ರೆ ನಮಗೆ tasty tasty egg rice ready ಆಗುತ್ತೆ. ಈ ಥರನೂ ಒಂದ್ಸಲ ಟ್ರೈ ಮಾಡಿ ನೋಡಿ. ನನ್ನ ಮಗನಿಗೆ ಒಂದು ಬಾಕ್ಸ್ ಹಾಕ್ಕೊಟ್ಟೆ, ಎಕ್ಸ್ಟ್ರಾ ಇನ್ನೂ ಎರಡು ಬಾಕ್ಸ್ ಕೊಡು ಮಮ್ಮಿ, ನಮ್ಮ ಕ್ಲಾಸಲ್ಲೆಲ್ಲ ಕೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಹಾಕ್ಕೊಂಡು ಹೋಗ್ತಾ ಇದ್ದಾನೆ ಒಬ್ಬನಿಗೇನೆ. ತೋರಿಸ್ಬೇಡ ಮಮ್ಮಿ, ನಾನು ಒಬ್ಬನೇ ಎಷ್ಟು ತಿಂತೀನ ಅಂದ್ಕೊತಾರೆ, ತೋರಿಸ್ಬೇಡ ಅಂತ ಹೇಳಿ ಇದು ಮಾಡ್ತಾ ಇದ್ದಾನೆ, ಕೈ ಅಡ್ಡ ಇಡ್ತಾ ಇದ್ದಾನೆ. ಇನ್ನು ಬಾಕ್ಸ್ಗೆಲ್ಲ ರೆಡಿ ಮಾಡಿದ್ದಾದಮೇಲೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಪಾಲಕ್ನ ಈ ಥರ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಎರಡು ಬದನೆಕಾಯಿ ತೊಗೊಂಡಿದ್ದೀನಿ, ಹಾಗೆ ಟೊಮೊಟೊ, ಎರಡು ಈರುಳ್ಳಿ ಮತ್ತು ಎರಡು ಬೆಳ್ಳುಳ್ಳಿ ಇಷ್ಟನ್ನು ತಗೊಂಡು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲವನ್ನು ತೊಳೆದು ಇವಾಗ ಸೊಪ್ಪನ್ನು ಅಷ್ಟೇ ತೊಳಿಬೇಕು. ಇದು ಪಾಲಕ್ ಸೊಪ್ಪಲ್ಲಿ ಈ ಥರ ಸಾಂಬಾರು ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇದು ಬಂದ್ಬಿಟ್ಟು ಮುದ್ದೆಗೆ, ರೈಸ್ಗೆ, ಚಪಾತಿ, ಪೂರಿ ಎಲ್ಲದಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಆಲ್ಮೋಸ್ಟ್ ಎಲ್ಲ ಹಾಕಿದ್ದೀನಿ ವಿಡಿಯೋ ಇದು ರೆಸಿಪಿನೂ, ಮತ್ತೆ ಒಂದ್ಸಲಿ ಹಾಕ್ತಾಯಿದ್ದೀನಿ. I hope ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಪಾಲಕ್ಕಲ್ಲಿ ಪಾಲಕ್ ಸೊಪ್ಪು ಇರುತ್ತಲ್ವ, ಅದರಲ್ಲಿ ಯಾವ ಥರ ಮಾಡಬೇಕು ಅಂತ ಹೇಳಿದ್ರೆ ಈ ಥರ ಮಾಡಿ ಟ್ರೈ ಮಾಡಿ ಚೆನ್ನಾಗಿರುತ್ತೆ. ಇವಾಗ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಪಾಲಕ್ಕು, ಅದ್ರ ಜೊತೆಗೆ ಕೊತ್ತಂಬರಿನೂ ಹಾಕ್ಕೊಂಡಿದ್ದೆ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ ಈ ಥರ. ಇವಾಗ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ನೀರು ಹಾಕಿ. ಮತ್ತು ಇಲ್ಲಿ ಬಂದುಬಿಟ್ಟು ನಾಲ್ಕೈದು ಟೊಮೊಟೊ, ಟೊಮೊಟೊ ಜಾಸ್ತಿ ಹಾಕಿದಷ್ಟು ಸಾಂಬಾರು ಟೇಸ್ಟ್ ಇರುತ್ತೆ. ಮತ್ತು ಇಲ್ಲಿ ಬಂದುಬಿಟ್ಟು ಒಂದು ಕುಕ್ಕರಲ್ಲಿ ಬೇಳೆ ಹಾಕ್ತಾಯಿದ್ದೀನಿ. ಬೇಳೆ ಹಾಕಿ ಮತ್ತು ನಾವು ಕಟ್ ಮಾಡಿ ಇಟ್ಕೊಂಡಿದ್ದು ಅಂದರೆ ಮತ್ತೆ ಅದನ್ನು ಸ್ಮೆ ಇದು ನೆನೆ ಕೊಲಲ್ಲೆಲ್ಲ ನೆನೆಸಿ ಎಲ್ಲ ಇದು ಮಾಡಬೇಕು. ಅದಕ್ಕೆ ದೊಡ್ಡ ದೊಡ್ಡದಾಗಿ ಹಾಕ್ಕೊಂಡಿದ್ದೀನಿ. ನಾನು ಬಂದುಬಿಟ್ಟು ಟೊಮೊಟೊನ ಮಾತ್ರ ಪಕ್ಕಕ್ಕೆ ಎತ್ಕೊಂಡು ಕೈಯಲ್ಲೇ ಹಿಸ್ಕಿ ಹಾಕ್ತೀನಲ್ವ, ಅದಕ್ಕೋಸ್ಕರನೇ ಸ್ವಲ್ಪ ದೊಡ್ಡದಾಗೇ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಇನ್ನೂ ಚಿಕ್ಕದಾಗಿ ಕಟ್ ಮಾಡ್ಕೊಬೋದು ಟೊಮೊಟೊನ. ಇಲ್ಲಿ ಬಂದುಬಿಟ್ಟು ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಕುಕ್ಕರಲ್ಲಿ ಕುಕ್ಕರಲ್ಲೇ ಹಾಕಿ ಮಾಡ್ತೀನಿ, ನೀವು ಹಾಗೆ ಡೇಕ್ಷದಲ್ಲಿನೂ ಹಾಕಿ ಮಾಡ್ಕೋಬೋದು. ಇಲ್ಲಿ ಬಂದುಬಿಟ್ಟು ಬೇಳೆ ನಾವು ಎಷ್ಟು ಸಾಂಬಾರು ಮಾಡ್ತೀವಿ, ನಮಗೆ ಎಷ್ಟು ಸಾಂಬಾರು ಬೇಕು ಅಂತ ನೋಡಿಕೊಂಡು ಬೇಳೆ ಹಾಕ್ಕೋಬೇಕು. ನಾನು ಒನ್ ಆ್ಯಂಡ್ ಹಾಫ್ ಕಪ್ಪನ್ನು ಹಾಕ್ತೀನಿ. ನಮಗೆ ಡೇ ಎಲ್ಲನೂ ಟೂ ಟೈಮ್ಸು ಆ ಥರ, ತ್ರೀ ಟೈಮ್ಸ್ ಆ ಥರ ಆಗೋ ಥರ ಚೆನ್ನಾಗಿ ಬರುತ್ತೆ ಸಾಂಬಾರು ಅನ್ನೋದು. ನೋಡಿ ಇಲ್ಲಿ ಬಂದುಬಿಟ್ಟು ಸೊಪ್ಪನ್ನ ನೀಟಾಗಿ ತೊಳಿತಾ ಇದ್ದೀನಿ. ಇಲ್ಲಿ ಏನಾದರೂ ಅಂದರೆ ಮಣ್ಣಿರುತ್ತಲ್ವ, ಅದಕ್ಕೋಸ್ಕರ ನೀರಲ್ಲಿ ಹಾಕಿ ತೊಳಿತಾ ಇದ್ದೀನಿ. ಎಷ್ಟೇ ತೊಳೆದ್ರೂ ನಮ್ಮವರು ನೋಡಿ ಸರಿಯಾಗಿ ತೊಳೆದಿಲ್ಲ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಚೆನ್ನಾಗಿ ತೊಳಿತಾ ಇದ್ದೀನಿ. ಇಲ್ಲಿ ಬಂದ್ಬಿಟ್ಟು ಬೇಳೆ ಹಾಕ್ಕೊಂಡಿದ್ದೀನಿ, ನಾಲ್ಕೈದು ಟೊಮೊಟೊ, ಎರಡು ಈರುಳ್ಳಿ, ಬೆಳ್ಳುಳ್ಳಿ, ಮತ್ತು ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಸೊಪ್ಪು ಹಾಕಿ ಇವಾಗ ಮತ್ತು ಬದನೆಕಾಯಿನೂ ಹಾಕಿದ್ದೀನಿ. ಬದನೆಕಾಯಿ ಹಾಕಿದ್ರೂ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಅದು ಹಾಕಿದ್ದಾದಮೇಲೆ ಇಲ್ಲಿ ತರಕಾರಿ ಸಾಂಬಾರು ಪೌಡರು, ಖಾರ ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋಬೋದು ಇವಾಗಲೇ. ಆದರೆ ನನಗೆ ಬೇಳೆ ನುಣ್ಣಗಾಗಬೇಕು, ಅದಕ್ಕೋಸ್ಕರನೇ ಉಪ್ಪು ಹಾಕೋದಿಲ್ಲ, ಲಾಸ್ಟಲ್ಲಿ ಹಾಕ್ತೀನಿ. ಇವಾಗ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ ಕುಕ್ಕರಲ್ಲಿ ಮುಚ್ಚಳನ ಮುಚ್ಚಿಟ್ಟು ಒಂದು ಟೂ ವಿಸಿಲ್ಸ್ ಬರೋ ಥರ ನಾನು ಟೂ ವಿಸಿಲ್ಸ್ ಕೂಗಿಸ್ಕೊತೀನಿ. ನೀವು ಹಾಗೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಹಾಗೆ ಕುಕ್ ಮಾಡ್ಕೊಳ್ಳೋಂಗಿದ್ರೆ ಒಂದು ಪಾತ್ರೆ ಇಟ್ಟು ಅದರಲ್ಲಿ ಮೊದಲು ಬೇಳೆ ಹಾಕಿ, ಆ ಬೇಳೆ ಬೆಂದ ಮೇಲೆ ಈ ಥರ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಬದನೆಕಾಯಿ ಇದನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು, ನಮ್ಗೆ ಇನ್ನೇನು ಸೊಪ್ಪು ಆದರೆ ಬೇಗನೆ ಬೆಂದುಬಿಡತ್ತೆ. ಅದಕ್ಕೋಸ್ಕರನೇ ಮತ್ತೆ ಸೊಪ್ಪು ಹಾಕಿ ಬೇಯಿಸ್ಕೊಂಡು ಇಳಿಸ್ಕೊಂಡ್ರೆ ಆಗತ್ತೆ. ಮೊದಲೆಲ್ಲ ನಾವು ಅದೇ ಥರನೇ ಮಾಡ್ತಾಯಿದ್ದಿದ್ದು. ಮದುವೆ ಆದಮೇಲೆ ಈ ಕುಕ್ಕರು, ಸ್ಟೌವು ಇದು ಎಲ್ಲನೂ. ಮೊದಲಾದರೆ ಪಂಪ್ ಸ್ಟವ್, ಸೀಮೆ ಎಣ್ಣೆ ಸ್ಟವ್ ಅದೇ ಅಲ್ವ ಇದ್ದಿದ್ದು, ಗ್ಯಾಸ್ ಸ್ಟವ್ ಇರ್ತಾಯಿರಲಿಲ್ಲ, ಕುಕ್ಕರ್ಗಳು ಇರ್ತಾಯಿರಲಿಲ್ಲ. ಮತ್ತೆ ಎಲ್ಲನೂ ಬಂದಿದ್ದು ನನಗೆ ಒಂದ್ಸಲ ಕುಕ್ಕರ್ ಅಂದ್ರೇ ನೆನಪಾಗುತ್ತೆ. ಒಂದ್ಸಲ ನಮ್ಮ ಮದುವೆ ಆದಮೇಲೆ ಒಂದ್ಸಲ ಹೀಗೆ ಚಿಕನ್ ಸಾಂಬಾರು ಮಾಡಬೇಕಾಗಿತ್ತು. ಸ್ಟೌವಲ್ಲಿ ಮಾಡ್ತಾಯಿದ್ದಿದ್ದು. ನಮ್ಮ ಅತ್ತೆ ಇದ್ಕೊಂಡು ಎಲ್ಲ ಮಸಾಲೆ ಎಲ್ಲ ಕಲಸಿ ಇಟ್ಟಿದ್ದರು. ಮತ್ತು ಅದಕ್ಕೆ ಮುಚ್ಚಳ ಮುಚ್ಚಿಡು ಅಂತೇಳಿದ್ರು. ಅದು ಬಂದ್ಬಿಟ್ಟು ಬೆಲ್ಟ್ ತೆಗೆದು ಪಕ್ಕಕ್ಕೆ ಇಟ್ಟಿದ್ದರು. ನನಗೇನು ಗೊತ್ತು, ಅದನ್ನು ನಾನು ಯೂಸೇ ಮಾಡ್ತಾ ಇರಲಿಲ್ಲ. ಮತ್ತು ನಾನು ಹಾಗೆ ಹಾಕ್ಬಿಟ್ಟಿದ್ದೆ, ಅಂದರೆ ಬೆಲ್ಟ್ ಹಾಕ್ದಿರನೇ ನಾರ್ಮಲಾಗಿ ಕುಕ್ಕರ್ ಮುಚ್ಚಳನ ಮುಚ್ಚಿಟ್ಟು ಬಂದೆ. ಮತ್ತು ಅಯ್ಯೋ ಇದು ನೋಡಿ ಬೆಲ್ಟೇ ಹಾಕಿಲ್ಲ, ನೀರೆಲ್ಲ ಆಚೆ ಬರ್ತಾಯಿದೆ, ಬೆಲ್ಟ್ ಹಾಕ್ಲಿಲ್ವ ನೀನು ಅಂತ ಹೇಳ್ಬಿಟ್ಟು ಮತ್ತೆ ಬೆಲ್ಟ್ ಹಾಕಿ ಇದು ಮಾಡಿದ್ದು. ಆ ಥರ ಇತ್ತು, ಅದು ನೆನಪಾಗುತ್ತೆ. ಇದು ಗ್ಯಾಸ್ ಸ್ಟವ್ವೂ ಅಷ್ಟೇ, ಅಯ್ಯೋ ಅಂಟಿಸ್ಬಾರ್ದು, ಅಯ್ಯೋ ಅದು ಆಗಾಗ್ಬಿಡುತ್ತೆ ಹೀಗಾಗ್ಬಿಡುತ್ತೆ ಅಂತ ಹೇಳಿ ಭಯ ಇಡಿಸ್ತಾಯಿದ್ರು. ಆಗಲಿ ಒಂದ್ಸಲ ಹೀಗೆ ಟ್ರೈ ಮಾಡೋಣ, ಏನು ಏನಾದರೂ ಆಗಲಿ ನಾವು ತಿಳ್ಕೊಬೇಕಲ್ವ, ಏನಾದರೂ ಕೆಲಸ ಮಾಡಿದ್ರೇ ಅಲ್ವ ಇದು ಈ ಥರ ಅಲ್ಲ ಆ ಥರ ಅಂತ ನಮಗೂ ಇದಾಗೋದು ಅಂತ ಹೇಳ್ಬಿಟ್ಟು ನಾನು ಸ್ಟವ್ನ ಆನ್ ಮಾಡಿ ಇದು ಮಾಡಿದ್ರೆ ಅಂತ ಅಟ್ ಉರಿತಾಯಿತ್ತು. ಓ ಇಷ್ಟೇ ಅಲ್ವಾ ಅಂತ ಹೇಳಿ ಅಂದ್ಕೊಂಡೆ. ನಮ್ಮ ಮತ್ತೆ ನಮ್ಮ ಯಜಮಾನ್ರು ಅಯ್ಯೋ ನೀನೇ ಹಚ್ಕೊಂಡ್ರಾ, ನೀನೇ ಅಂಟಿಸ್ದಾ ಅಂತ ಹೇಳ್ಬಿಟ್ಟು ಆಶ್ಚರ್ಯ ಪಡ್ತಾಯಿದ್ರು. ಆ ಥರ ಎಲ್ಲ ಅದೆಲ್ಲ ನೆನಪಾಗತ್ತೆ ಸ್ಟವ್ನ ನೋಡಿ, ಕುಕ್ಕರ್ನ ನೋಡಿ ಎಲ್ಲ ಇದು ಮಾಡಿದ್ರೆ. ಮತ್ತು ನೋಡಿ ಹಾಲು ಕಾಯಿಸಿ ಇಟ್ಟಿರ್ತೀನಲ್ಲ ಕೆನೆನ, ಅದನ್ನು ಅಷ್ಟೇ ಪಕ್ಕಕ್ಕೆ ಎತ್ತಿ, ಅಂದರೆ ಸ್ಟವ್ ಇದು ಫ್ರಿಜ್ಜಲ್ಲಿ ಇಡ್ತೀನಿ ಫ್ರೆಂಡ್ಸ್. ಆಚೆ ಇಟ್ಟರೆ ಒಂದು ಮೂರು ನಾಲ್ಕು ದಿನಕ್ಕೆಲ್ಲ ನೀವು ಕಾಯಿಸ್ಕೊಂಬಿಡ್ಬೇಕು. ಫ್ರಿಜ್ಜಲ್ಲಿ ಇಟ್ಟರೆ ನಮ್ಗೆ ಬೇಕಾದರೆ ವಾರನೂ ಆಗುತ್ತೆ, ಚೆನ್ನಾಗಿರುತ್ತೆ. ಆಚೆ ಇಟ್ಟರೆ ವಾಸನೆ ಬಂದುಬಿಡುತ್ತೆ. ನೋಡಿ ಇಲ್ಲಿ ಬಂದ್ಬಿಟ್ಟು ಟೂ ವಿಸಿಲ್ಸೂ ಆಯಿತು ಕುಕ್ಕರ್ ಬಂದಿದ್ದು. ಮತ್ತು ಇಲ್ಲಿ ನೋಡಿ ಟೊಮೊಟೊ, ಬೆಳ್ಳುಳ್ಳಿ ಎಲ್ಲನೂ ಪಕ್ಕಕ್ಕೆ ಎತ್ತಿ ಇಟ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿ ಇಟ್ಟಿದ್ದೀನಿ. ಹುಣಸೆ ಹಣ್ಣು, ಟೊಮೊಟೊ ಮತ್ತು ಬೆಳ್ಳುಳ್ಳಿ ಇದನ್ನು ಚೆನ್ನಾಗಿ ನಾವು ಕೈಯಲ್ಲೇ ಚೆನ್ನಾಗಿ ಇಸ್ಕೊಂಡ್ರೆ ಅದರ ರಸ ಎಲ್ಲನೂ ಹಾಕ್ಬೋದು, ಒಟ್ಟೆಲ್ಲ ಪಕ್ಕಕ್ಕೆ ಹಾಕ್ಬೋದು. ಆ ಥರ ನನಗೆ ನಮ್ಮ ಮನೇಲಿ ಹೇಗೆ ಅಂದರೆ ಅವ್ರಿಗೆ ಈ ಥರ ಟೊಮೊಟೊ ಈ ಥರ ಎಲ್ಲ ಸಿಗಬಾರ್ದು, ಚೆನ್ನಾಗಿ ನುಣ್ಣಗಾಗೋಗಿರಬೇಕು ಆ ಥರ. ಮತ್ತು ಈ ಥರ ಕೋಲು ತಗೊಂಡು ಈ ಥರ ಚೆನ್ನಾಗಿ ಇದು ಮಾಡಿದ್ರೆ ನಮಗೆ ಸಾಂಬಾರು ರೆಡಿ ಆಗುತ್ತೆ. ಅಂದರೆ ಫೋನ್ ಇಟ್ಕೊಂಡಿದ್ದೀನಲ್ವ, ಒಂದೇ ಕೈಲಿ ಆಗೋದಿಲ್ಲ, ಅದಕ್ಕೋಸ್ಕರನೇ ಈ ಥರ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಅದೆಲ್ಲ ನುಣ್ಣಗಾಗೋ ಥರ ನಾವು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಈ ಥರ ಅಂದರೆ ಮಿಕ್ಸಿಗೆ ಹಾಕಿದ್ರೆ ಫ್ರೆಂಡ್ಸ್ ಏನಾಗುತ್ತೆ ಅಂದರೆ ತುಂಬಾ ನುಣ್ಣಗಾಗೋಗುತ್ತೆ, ಅದೇ ಒಂಥರ ಟೇಸ್ಟ್ ಆಗಿಬಿಡುತ್ತೆ ನನಗಂತೂ. ಸೊಪ್ಪಿನ ಸಾಂಬಾರುಗಳಿಗೆ ಮ ಏನಕ್ಕಾದರೂ ಹಾಕೋಕ್ಕೋದ್ರೆ ಅದಕ್ಕೆ ಸ್ವಲ್ಪ ತರಿ ತರಿಯಾಗೇ ಇರಬೇಕು ನನಗೆ. ಇನ್ನು ಅದೆಲ್ಲ ನೆಂದಿದ್ದಾದಮೇಲೆ ಇದು ಬಂದ್ಬಿಟ್ಟು ಬೆಳ್ಳುಳ್ಳಿ, ಟೊಮೊಟೊ, ಹುಣಸೆಹಣ್ಣು ಚೆನ್ನಾಗಿ ಕಿವುಚ್ಕೊತಾ ಇದ್ದೀನಿ ಅದರಲ್ಲಿ ರಸ ತೆಗೆಯೋದಕ್ಕೆ. ಇದನ್ನು ಸ್ವಲ್ಪ ಬಿಸಿ ಇದೆ, ಅದನ್ನು ನೋಡಿಕೊಂಡು ಇದನ್ನು ಎತ್ತಿ ಪಕ್ಕಕ್ಕೆ ಇಡ್ತಾಯಿದ್ದೀನಿ. ಮತ್ತು ಇನ್ನೂ ಒಂದ್ಸಲ ಅದಕ್ಕೇ ನೀರು ಹಾಕಿ ಮತ್ತೆ ಬೋಳ್ಸ್ ನೀರು ಅದರಲ್ಲಿರೋ ರಸನ ತೆಗಿತೀನಿ. ಈ ಥರ ನೀವು ಟೊಮಾಟೊ ಸ್ವಲ್ಪ ಜಾಸ್ತಿನೇ ಹಾಕಿ ನೋಡಿ ಫ್ರೆಂಡ್ಸ್, ಟೇ ಸಾಂಬಾರು ಟೇಸ್ಟ್ ಅನ್ನೋದು ಇನ್ನೂ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಅಂದರೆ ಎಲ್ಲರೂ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರಲ್ವ, ನಾನು ಈ ಥರ ಮಾಡ್ತೀನಿ, ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಈ ಥರ ಬಂದಿದೆ. ಈ ರಸನೂ ನಮಗೆ ಸಾರಲ್ಲಿ ನೋಡಿ ಈ ಥರ ಕುಕ್ಕರಲ್ಲಿ ಹಾಕಿದ್ದೀನಿ. ಇವಾಗ ಈ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಇನ್ನೊಂದು ಡೇಕ್ಸ ತಗೊಂಡು, ಅಂದರೆ ಬೌಲ್ ತಗೊಂಡು ನಾವು ಯಾವುದ್ರಲ್ಲಿ ಸಾಂಬಾರು ಮಾಡ್ತೀವೋ ಅದರಲ್ಲಿ ತಗೊಂಡು ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಸಾಸಿವೆ ಸಿಡಿದ ಮೇಲೆ ಈ ಥರ ಈರುಳ್ಳಿ ಹಾಕಿ, ಮತ್ತು ಹಸಿ ಕರಿಬೇವು ಹಾಕಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಹಸಿ ಕೊತ್ತಂಬರಿನೂ ಹಾಕ್ತಾಯಿದ್ದೀನಿ. ಈ ನಡುವೆ ಒಗ್ಗರಣೆ ಕೊತ್ತಂಬರಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಸಾಂಬಾರು ಸ್ಮೆಲ್ಲು ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಅದನ್ನು ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾವು ಸಾಂಬಾರು ಅದನ್ನು ಸೇರಿಸಿ, ನಾವು ಮೊದಲೇ ಉಪ್ಪು ಹಾಕಿರಲಿಲ್ವಲ್ಲ, ಆ ಉಪ್ಪು ಹಾಕಿ ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು. ಹಡ ಹಿಡಿಯತ್ತೆ, ಸ್ವಲ್ಪ ಬಿಸಿ ಬರೋ ತನಕ ಚೆನ್ನಾಗಿ ಕಲಿಸ್ಕೊತ ಇರಬೇಕು. ನಾವು ಹಾಗೆ ಇದ್ದೋಗಿದ್ದೀವಂದರೆ ಹಡ ಹಿಡ್ಕೊಂಬಿಡತ್ತೆ ಸಾಂಬಾರು ಅನ್ನೋದು. ಇವಾಗ ಮುಚ್ಚಳನ ಮುಚ್ಚಿಟ್ಟು ಈ ಥರ ಚೆನ್ನಾಗಿ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದೀತಾ ಇರಬೇಕು, ಕುದಿಸ್ಕೋಬೇಕು ಹಸಿ ವಾಸನೆ ಹೋಗೋ ತನಕ. ಇನ್ನು ಬಿಸಿ ಬಿಸಿ ಪಾಲಕ್ ಬದನೆಕಾಯಿ ಸಾಂಬಾರು ರೆಡಿ ಆಯಿತು. ಒಂದ್ಸಲ ಈ ಥರ ನೀವು ಟ್ರೈ ಮಾಡಿ. ಇನ್ನು ಅದೆಲ್ಲ ಆಗಿದ್ದಾದಮೇಲೆ ನಮ್ಮವ್ರಿಗೆ ಈ ಥರ ಊಟ ಇಟ್ಟಿದ್ದೀನಿ. ರೈಸು ಮತ್ತು ಎಗ್ ರೈಸ್ ಮಾಡಿದ್ದೆ ಅಲ್ವಾ ಅದು, ಮುದ್ದೆ, ಮಜ್ಜಿಗೆ, ಇವಾಗ ಮಾಡಿದಂಥ ಪಾಲಕ್ ಸಾಂಬಾರು ಎಲ್ಲ ಬಿಸಿ ಬಿಸಿಯಾಗೇ ಇದೆ. ಎಲ್ಲನೂ ಈ ಥರ ಇಟ್ಟೆ ನೋಡಿ ಇವಾಗ ತಿಂತಾ ಇದ್ದಾರೆ. ಇನ್ನು ಇವಾಗ ನಾನು ಒಂದು ಲೋಟ ಕಾಫಿ ಮಾಡಿಕೊಂಡು ಕೆಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಇನ್ನು ನನಗೆ ಬಟ್ಟೆ ಸ್ಟಿಚಿಂಗ್ ಇದೆ ಫ್ರೆಂಡ್ಸ್ ಜಾಸ್ತಿ, ಅದನ್ನು ಸ್ಟಿಚ್ ಮಾಡಬೇಕು. ಈ ಹಿಂದೆ ಎಲ್ಲನೂ ಬಂದು ಬಂದು ಹೋಗ್ತಾಯಿದ್ರಲ್ವ, ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಎಲ್ಲ ಒಂದು ಐದಾರು ಬ್ಲೌಸಸ್ ಕೊಡಬೇಕು ಅಂತ ಅವುಗಳನ್ನೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಇನ್ನು ಬನ್ನಿ ಇವತ್ತಿಗೆಲ್ಲನೂ ಫಿನಿಶ್ ಮಾಡಿಬಿಡ್ಬೇಕು. ಫಿನಿಶ್ ಮಾಡಿ ರೆಡಿ ಮಾಡಿ ಕೊಟ್ಬಿಡ್ಬೇಕು ಅವ್ರಿಗೆ. ಬನ್ನಿ ಹೇಗಿರುತ್ತೆ ಏನು ಅಂತ ನೋಡೋಣ.
ನೋಡಿದ್ರಲ್ಲ ಫ್ರೆಂಡ್ಸ್, ಬಟ್ಟೆ ಎಲ್ಲನೂ ಸ್ಟಿಚ್ ಮಾಡಿ ನೈಟೂ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ ಅಲ್ವಾ ಸ್ಟಿಚ್ ಮಾಡೋಕ್ಕೆ, ಬೇಗನೆ ಮಲ್ಕೊಂಬಿಟ್ಟೆ ಅಂದ್ಕೊಳ್ಳಿ. ಅದ್ರ ಹಿಂದಿನ ದಿನ ಎಲ್ಲನೂ ಸ್ವಲ್ಪ ಇದ್ದೆ ಅಲ್ವಾ, ಅದಕ್ಕೆ ಇನ್ನು ಹಿಂದಿನ ವೀಡಿಯೋದಲ್ಲಿ ನೋಡಿರ್ತೀರ ಎಷ್ಟೊತ್ತು ಸ್ಟಿಚ್ ಮಾಡಿದೆ ಏನು ಹೇಗೆ ಅಂತ ಹೇಳ್ಬಿಟ್ಟು. ಇವಾಗ ನೋಡಿ ಇಷ್ಟು ನಾನು ರೆಡಿ ಮಾಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಆದಂಗೆ ಎಲ್ಲನೂ ಬಟ್ಟೆ ಎಲ್ಲನೂ ಫಾಲ್ಸ್ ಎಲ್ಲ ಸ್ಟಿಚ್ ಮಾಡಿ ಮಾಡಿ ಅಲ್ಲಿ ಹಾಗೇ ಒಂದು ಕಡೆ ಆಗ್ಬಿಟ್ಟಿದ್ದೀನಿ. ಇನ್ನು ಇವುಗಳಿಗೆ ಹುಕ್ಸ್ ಹಾಕಬೇಕು. ಈ ಥರ ಇರುತ್ತೆ ಫ್ರೆಂಡ್ಸ್ ನನ್ನ ಡೈಲಿ ರೊಟೀನು. ಯಾವ ಥರ ನಿಮಗೂ ಇಷ್ಟ ಆಗುತ್ತಾ, ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ, ಆ ಥರ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.